ಸೊ ಮಲೈಕಾ, ಈಗ ನೀವಲ್ಲದೆ ಜನಗಳ ತಲೆಯಲ್ಲಿ ಒಂದಿದೆ, ಓಕೆ ಮಲೈಕಾ ಇದ್ದಾರೆ, ಜೊತೆಲಿ ಇಲ್ಲಿ ಒಬ್ಬರು senior artist actress Rachitaram ಅವರಿದ್ದಾರೆ, ನಮ್ಮ Sandalwood Dimplequeen. So ನೀವು ಅವ್ರ ಜೊತೆ ಅಭಿನಯಿಸ್ಬೇಕಾದ್ರೆ ನಿಮ್ಗೆ ಏನು ಅನಿಸ್ತು? ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀರಾ ಅಥವಾ ನಿಮ್ಮದೇ ಬೇರೆ ಥರ ಪಾತ್ರನ, ಅವ್ರದ್ದೇ ಬೇರೆ ಥರ ಪಾತ್ರನ, ಯಾವ ರೀತಿ ನಿಮ್ಮ ಪಾತ್ರಗಳು?
ಇವಾಗ ಯೂಶಲಿ ನಿಮ್ಮ ನಮ್ಗಿಂತ ಸೀನಿಯರ್ ಯಾರಾದರೂ ಒಬ್ರಿದ್ರೆ ನಮ್ಗೆ ಅನ್ಸುತ್ತೆ ಅವ್ರಿಗೆ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಕೊಡ್ತಾರೇನೋ, ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೇನೋ ಅನ್ನೋ ಒಂದು ಆ ಆ ಕನ್ಫ್ಯೂಷನ್ ನನಗೂ ಕೂಡ ಇತ್ತು. ಬಟ್ ನೀವು ಎಲ್ಲೂ ಆ ಥರ ನನಗೆ ಅನಿಸ್ಲಿಲ್ಲ. ನನ್ನ ಕತೆ ಕೇಳ ಕೇಳಾದ್ಮೇಲೆ ಆಮೇಲೆ ಶೂಟ್ ಮಾಡಾದ್ಮೇಲೆ ನಾನು ಇಡೀ ಇವತ್ತು ನಿಜ ಹೇಳಬೇಕಂದ್ರೆ ಇಡೀ ಶೂಟಿಂಗ್ ಪ್ರೊಸೆಸಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಅಯ್ಯೋ ನನ್ನನ್ನು ಎಲ್ಲಿ ತೋರಿಸೋದೇ ಇಲ್ವೋ ಅಥವಾ ನಾನು ಕಾಣಿಸೋದೇ ಇಲ್ವೋ ಸಿನಿಮಾದಲ್ಲಿ ಅಂತೆಲ್ಲ ಇತ್ತು. ಬಟ್ ಅವ್ರಿಗೆ ಎಷ್ಟು ಸ್ಕ್ರೀನ್ ಸ್ಪೇಸ್ ಇದೆ ನನಗೂ ಅಷ್ಟೇ ಸ್ಕ್ರೀನ್ ಸ್ಪೇಸ್ ಇದೆ. ಆಮೇಲೆ ಅವ್ರ ಜೊತೆ ಒಂದು ಒಂದು ದಿನ ನಾನು ಶೂಟಿಂಗ್ ಮಾಡಿರ್ಬೋದು, ಬಟ್ ಆ ಒಂದು ದಿನ ನಾವೇನು ಶೂಟಿಂಗ್ ಮಾಡಿದ್ವಿ ನನ್ನ ಮತ್ತು ಹೀರೋ ಹೀರೋ ಅವ್ರ ಅವ್ರ ಕಾಂಬಿನೇಷನಲ್ಲಿ ಆ ಒಂದು ಸೆಗ್ಮೆಂಟ್ ಸಿನಿಮಾಗೆ ತುಂಬ ಮುಖ್ಯವಾಗಿರೋ ಒಂದು ಸೀನ್ ಅಂತ ಅನ್ಸುತ್ತೆ. ಸೊ ನನಗೆ ಒಂದು ಬಡ್ಡಿಂಗ್ ಆರ್ಟಿಸ್ಟಾಗಿ ಅವ್ರ she's the top heroine in the industry, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋಕ್ಕೆ ನನಗೆ ಒಂದು ಪ್ರೌಡ್ ಫೀಲಿಂಗ್ ಅಂತೂ ಖಂಡಿತ ಇದೆ.